ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಮನಸ್ಸಿನ ಗೆಳತಿ Manjula Annappa, reiki master, motivational speaker. ಮೊದಲಿಗೆ ವಿಶ್ವಶಕ್ತಿಗೆ ವಂದಿಸುತ್ತಾ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ನ ಮೂವತ್ತೊಂದು ದಿನಗಳ ನಾವು ಒಂದಿಷ್ಟು ಸಾಮಾನ್ಯತೆಯನ್ನು ಮೀರೋಣ ಸರಣಿಯ ನಾಲ್ಕನೇ ದಿನಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ಅಣ್ಣಪ್ಪ ಎಂ ಜಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಇಂದಿನ ವಿಷಯ ಸದಾ ಸಕಾರಾತ್ಮಕವಾಗಿರೋಣ. ಜೀವನದ ಬೆಲೆ ಗೊತ್ತಾಗೋದು ಯಾವುದಾದರೊಂದು ತೀವ್ರತರ ಕಾಯಿಲೆಯಿಂದ ಬಳ ಬಳಲುತ್ತಿರುವವನಿಗೆ. ಅಪಘಾತದಲ್ಲಿ ಪೆಟ್ಟಾಗಿ ಸ್ವಲ್ಪದರಲ್ಲೇ ಜೀವವನ್ನು ಉಳಿಸಿಕೊಂಡವನಿಗೆ. ಸಂಬಂಧಗಳ ಬೆಲೆ ತಿಳಿಯುವುದು ಕಷ್ಟದ ಸಮಯದಲ್ಲಿ ಕೈ ಹಿಡಿದ ನಾಲ್ಕು ಜನರನ್ನು ನೋಡಿದವರಿಗೆ. ಈ ಜಗತ್ತು ನಮಗಾಗಿ, ಖುಷಿಗಾಗಿ, ಸಂತೋಷಕ್ಕಾಗಿ, ನಮ್ಮ ನೆಮ್ಮದಿಗಾಗಿ ಭಗವಂತ ಭೂಮಿ, ಆಕಾಶ, ನೀರು, ಅಗ್ನಿ, ವಾಯು ಎಂಬ ಅಮೋಘ ಪಂಚತತ್ವಗಳ ಮುಖಾಂತರ ನಮಗೆ ಬೇಕಾದ ಸಕಲವನ್ನು ತಯಾರಿಸಿ ಒಂದು ರೆಡಿಮೇಡ್ ಜಗತ್ತನ್ನೇ ಸೃಷ್ಟಿಸಿರುವಾಗ ಅದನ್ನು ಅನುಭವಿಸಿ ತಾನೂ ಸಂತೋಷವಾಗಿದ್ದು ಎಲ್ಲರನ್ನೂ ಸಂತೋಷವಾಗಿರಿಸುವುದು ನಮ್ಮೆಲ್ಲರ ಕರ್ತವ್ಯ. ಅದರ ಬದಲು ಪ್ರತಿಯೊಂದರಲ್ಲೂ ತಪ್ಪುಗಳನ್ನು ಹುಡುಕುತ್ತಾ ತಲೆ ತುಂಬ ತಪ್ಪಿನ ಹೊರೆ ಹೊತ್ತು ಯಾರನ್ನು ನೋಡಿದರೂ ಅವರಲ್ಲಿರುವ ಒಳ್ಳೆಯತನಗಳು ಗೋಚರಿಸುವುದಿಲ್ಲ. ಸೃಷ್ಟಿಸಿದ ದೇವರಲ್ಲೂ ತಪ್ಪನ್ನು ಹುಡುಕುವ ನಮಗೆ ನಮ್ಮನ್ನು ಬಿಟ್ಟು ಎಲ್ಲರೂ ಸರಿ ಇರುವುದಿಲ್ಲ. ನಾಲ್ಕನೇ ದಿನ ಡಿಸೆಂಬರ್ ನಾಲ್ಕು ಹಾಗೂ ಇಂದು ಗುರು ರಾಘವೇಂದ್ರರ ಆರಾಧನಾ ದಿನ. ಅಲ್ಲದೆ ಹುಣ್ಣಿಮೆಯ ವಿಶೇಷ ಸಂದರ್ಭದಲ್ಲಿ ಮನಸ್ಸಿನ ಅಧಿಪತಿಯಾದ ಚಂದ್ರನ ಬೆಳಕು ಎಲ್ಲರ ಬದುಕಲ್ಲೂ ಪ್ರತಿ ಕ್ಷಣ ಹುಣ್ಣಿಮೆಯ ಬೆಳದಿಂಗಳು ಪ್ರತಿಯೊಬ್ಬರ ಬದುಕಲ್ಲಿ ತುಂಬಲು ಹೀಗೆ ಮಾಡೋಣ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ರಾತ್ರಿ ನೆಮ್ಮದಿಯಿಂದ ನಿದ್ರೆ ಮಾಡಲು ಅವಕಾಶ ನೀಡಿದ ಹಾಗೂ ಆರೋಗ್ಯಯುತವಾಗಿ ಕಣ್ತೆರೆಸಿದ ಭಗವಂತನನ್ನು ಸ್ಮರಿಸೋಣ. ನಮ್ಮ ಪ್ರತಿ ಮಾತು ಸಕಾರಾತ್ಮಕ ಮಾತುಗಳೇ ಆಗಿರಲಿ. ಅಭ್ಯಾಸ ಬಲದಿಂದ ಸ್ವಲ್ಪ ದಿನ ಕಷ್ಟವಾಗಬಹುದು, ಆದರೆ ಆಡಿದ ಮಾತು ಸಕಾರಾತ್ಮಕವಾಗಿರದಿದ್ದಲ್ಲಿ ಅದನ್ನೇ ಸಕಾರಾತ್ಮಕವಾಗಿಸಿಕೊಂಡು ಐದು ಬಾರಿ ಪುನರುಚ್ಚರಿಸೋಣ. ಪ್ರತಿ ಆಲೋಚನೆಯು ಸಕಾರಾತ್ಮಕವಾಗಿರಲಿ. ಏನು ಆಗುವುದು ಎಲ್ಲವೂ ಭಗವಂತನ ಕೊಡುಗೆಯಾಗಿರುವಾಗ ಅಲ್ಲಿ ನಮಗೆ ಸುಖ ಸುಮ್ಮನೆ ಯೋಚಿಸುವ ಅಗತ್ಯವಿಲ್ಲ. ಇದು ಜಪಾನಿಯರ ಸುಖಿ ಜೀವನದ ಗುಟ್ಟು. ಇಲ್ಲಿ ಎಲ್ಲರೂ ಒಳ್ಳೆಯವರು, ಎಲ್ಲವೂ ಒಳ್ಳೆಯದೇ, ಸೃಷ್ಟಿಯ ಕಣಕಣವೂ ಒಳ್ಳೆಯದೇ. ನಮ್ಮ ತಲೆಯಲ್ಲಿ ಅದನ್ನು ಒಳ್ಳೆಯದಾಗಿಯೇ ತೆಗೆದುಕೊಳ್ಳೋಣ.
ನಾವು ಒಳ್ಳೆಯವರೇ, ಜಗತ್ತು ಒಳ್ಳೆಯದೇ, ಜಗತ್ತಿನ ಪ್ರತಿ ಜೀವಿಯೂ ಕಣಕಣವೂ ಒಳ್ಳೆಯದೇ ಆಗಿರುವಾಗ ನಮ್ಮ ಕೆಲಸವೇನು? ಇರುವ ಒಳ್ಳೆಯದನ್ನು ಗುರುತಿಸುವುದು. ಮತ್ತೊಮ್ಮೆ ಎಲ್ಲರಿಗೂ ಗುರು ರಾಘವೇಂದ್ರನ ಆಶೀರ್ವಾದವಿದೆ. ಎಲ್ಲರೂ ಹುಣ್ಣಿಮೆಯ ಬೆಳಕನ್ನು ತಮ್ಮ ಜೀವನದಲ್ಲಿ ತುಂಬಿಸಿಕೊಳ್ಳುತ್ತಾ ಎಲ್ಲರಿಗೂ ಧನ್ಯವಾದಗಳು. ಪ್ರತಿದಿನ ಪ್ರತಿ ಕ್ಷಣ ಎಲ್ಲರೂ ಹೀಗೆ ಆಲೋಚಿಸಿ ಇಲ್ಲಿರುವ ಒಳ್ಳೆಯದಕ್ಕೆ ಮತ್ತೊಮ್ಮೆ ಬೆಳಕನ್ನು ಚೆಲ್ಲೋಣ. ಧನ್ಯವಾದಗಳು.